ಪ್ರತಿಧ್ವನಿ ಕನ್ನಡ, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿಯ ವರದಿಯ ಫಲಶ್ರುತಿ: ರಸ್ತೆಯಲ್ಲಿ ಮಾಯವಾದ ಗುಂಡಿಗಳು. ಕಳೆದ ಶನಿವಾರ ಬಲಿಗಾಗಿ ಕಾದು ಕುಳಿತ ರಸ್ತೆ ಮೇಲಿನ ಗುಂಡಿಗಳು ಮುಚ್ಚಲು ಕ್ರಮ ಯಾವಾಗ ಎಂಬ ಶೀರ್ಷಿಕೆಯಲ್ಲಿ ಸುದ್ದಿಯೊಂದನ್ನು ನಿಮ್ಮ ಸುದ್ದಿವಾಹಿನಿಯಲ್ಲಿ ಬಿತ್ತರಿಸಲಾಗಿತ್ತು. ಸುದ್ದಿ ನೋಡಿದ ತಕ್ಷಣವೇ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಗುಂಡಿಗಳನ್ನು ಮುಚ್ಚುವ ಕಾರ್ಯದಲ್ಲಿ ಮುಂದಾಗಿ ಗುಂಡಿಗಳನ್ನು ಕಾಣದ ಹಾಗೆ ಮಾಡಿದ್ದಾರೆ. ಹೌದು, ಇದು ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಮಾಗಡಿ ಗ್ರಾಮದ ಗದಗ ಲಕ್ಷ್ಮೇಶ್ವರ ಮುಖ್ಯ ಹೆದ್ದಾರಿಯಲ್ಲಿ ಬಿದ್ದ ತಗ್ಗುಗಳನ್ನು ನೋಡಿಯೂ ಅಧಿಕಾರಿಗಳು ಇಷ್ಟು ದಿನ ಇದೇ ಮಾರ್ಗದಲ್ಲಿ ಸಂಚರಿಸಿದರೂ ಕೂಡ ಗುಂಡಿಗಳನ್ನು ನೋಡಿ ತಮಗೆ ಈ ರಸ್ತೆಯ ಸಂಬಂಧವೇ ಇಲ್ಲವ ಹಾಗೆ ಹಾದು ಹೋಗುತ್ತಿದ್ದರು. ನಾವು ಪ್ರಕಟಿಸಿದ ಸುದ್ದಿ ನೋಡಿದ್ದೇ ತಡ, ಅಧಿಕಾರಿಗಳು ಶೀಘ್ರವೇ ಗುಂಡಿಗಳನ್ನು ಮುಚ್ಚಲು ಮುಂದಾಗಿರುವುದು ವಿಶೇಷವಾಗಿದೆ. ಸ್ಥಳೀಯರು ಹಾಗೂ ವಾಹನ ಸವಾರರು ನಿಮ್ಮ ಪ್ರತಿಧ್ವನಿಗೆ ಧನ್ಯವಾದಗಳನ್ನು ತಿಳಿಸಿದರು. ಬ್ಯೂರೋ ರಿಪೋರ್ಟ್ ಶಶಿಧರ್ ಸಿರಸಂಗಿ, ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ, ಕರ್ನಾಟಕ. ಪ್ರತಿಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.